ಎಲ್ರಿಗೂ ನಮಸ್ಕಾರ. ಇದು 3 ವರ್ಷ ಆಗಿದೆ ಸಿನಿಮಾ ಮಾಡೋಕ್ಕೆ. ಚೂರು ಲೇಟ್ ಆಯಿತು ಕಾರಣಾಂತರದಿಂದ. ಬಟ್ ಸಿನಿಮಾ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವರು ಇರ್ಬೋದು, ಆಶಿಕಾ ಹಾಗೂ ರಾಘವ್, ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, little elements of love triangle ಇದೆ. ಆಮೇಲೆ ಮ್ಯೂಸಿಕ್ ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ ವಿವಾನ್ ಅವರು. ಒಂದೇ ಒಂದು ಮೇನ್ ಸಾಂಗ್ ಇದೆ, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಗಿದೆ, the climax scene, very unexpected climax scene. So I just love the climax.
PRK ಪ್ರೊಡಕ್ಷನಲ್ಲಿ ಒಳ್ಳೆ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನಿಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನಿಸುತ್ತೆ.
ಹೌದು ಹೌದು ಹೌದು
ತುಂಬ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡು ಬಂದಿದ್ದಾರೆ ಅನಿಸುತ್ತೆ. ಸೊ ಈ ಥರ ಕಾಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತು ನಿಮ್ಮ ಒಂದು ಉಸ್ತುವಾರಿಯಲ್ಲೂ ನಡೀತಾ ಇರೋದು.
ಹೌದು, ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡೋಣ ಅಂತ.
ಮೇಡಮ್, ಅಪ್ಪು ಸರ್ ಇದ್ದಾಗ ಕೇಳಿದಂತಹ ಇನ್ನೂ ಎಷ್ಟು ಕಥೆಗಳು PRK ಕಾದಿದೆ?
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಈಗ ಪ್ರೀವಿಯಸ್ ಬಂದಂಥ ಸಿನಿಮಾ ಟೀಮು ಕೂಡ ಅಪ್ಪು ಸರ್ ಕತೆ ಕೇಳಿದ್ರು, ಆಚಾರ್ಯ ಬಂದರು ಸೊ ಅದಕ್ಕೋಸ್ಕರ
ಹೌದು ಹೌದು ಹೌದು, ಅಷ್ಟೇ. ಇನ್ನೆಲ್ಲ ನಾವು ನಡೆಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆಯಿಂದ.
ಮೇಡಮ್, ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಿದ್ರೆ, ನಿಮ್ಮ ಜೊತೆಗೆ ಸೇರಿ ಕೇಳ್ತಾರೆ ನೆಗೆಟಿವ್ ಕತೆ ಆಗ ಚೂಸ್ ಮಾಡೋ ಟೈಮಲ್ಲಿ?
ಪಿಕ್ಚರ್.
ಇಬ್ರು ಕೇಳ್ತಾರೆ.
ಮ್ಯಾಮ್, ನಿಮ್ಮ ಪ್ರೊಡಕ್ಷನಲ್ಲಿ ಜಾಸ್ತಿ ಸಸ್ಪೆನ್ಸು, ಕ್ರೈಮು, ಥ್ರಿಲ್ಲರ್ ಬಗ್ಗೆನೇ ಜಾಸ್ತಿ ಮೂವೀಸ್ ಇದೆ ಕಂಪೇರ್ ಟು ನೋಡಿದಾಗ. ಆ ಬೇಸ್ಡ್ ಆ ಸಿನಿಮಾಗಳು ಇಷ್ಟ ಆಗ್ತದೆ.
ಯಾಕಂದ್ರೆ ನನಗೆ ಅದು ನನ್ನ ಫೇವ್ರೇಟ್ ಅದು. Maybe I need to change, ನೋಡೋಣ.
ಯುವ ಅವ್ರಿಗೆ ಒಂದು ಸಿನಿಮಾ ಮಾಡ್ಬೇಕನ್ನುವಂಥದ್ದು ಡ್ರೀಮ್ ಇತ್ತು ಸರ್. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈಗ PRK production cinema?
ಕತೆ ಕೇಳ್ತಾ ಇದ್ದೀವಿ, ನೋಡ್ಬೇಕು, ಕೂಡ ಬರಬೇಕಲ್ಲ ಎಲ್ಲದನ್ನು. ಸೊ ಹೋಪ್ಫುಲಿ, ಬಟ್ ಡೆಫಿನೆಟಾಗಿ ಮಾಡ್ತೀನಿ ನಾನು. ಯಾವಾಗ ನೋಡ್ಬೇಕು, ಅದೇ ಟೈಮ್ ಕೂಡ ಬರಬೇಕು, ಕತೆ ಎಲ್ಲ ಸೆಟ್ ಆಗಬೇಕು.
ಜಾಕಿ ಸಿನಿಮಾ ರೀ ರಿಲೀಸ್ ಮಾಡಿದ್ರಲ್ಲ ಮೇಡಮ್, ಇಲ್ಲ ಏನು ಅನ್ಸುತ್ತೆ?
ತುಂಬ ಖುಷಿ ಆಯಿತು, ಯಾಕೆಂದ್ರೆ ನಾನು ಈ ಥರ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಪ್ರೀತಿ ಜನ ತೋರಿಸಿದೆ. ಸೊ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ನಾನು ಫಸ್ಟ್ ಡೇ ಹೆಂಗೆ ನಾವು 10-14 ಇಯರ್ಸ್ ಬ್ಯಾಕ್ ಸಿನಿಮಾ ನೋಡಿದ್ವಿ, ಅದೇ ಥರ ರೆಸ್ಪಾನ್ಸ್. ಸೊ ಏನು we are just blessed ಅಷ್ಟೇ. ನಾನು ನಮ್ಮ family are just blessed to ಈ ಥರ ರೆಸ್ಪಾನ್ಸ್.
ಮುಂದಿನ ವರ್ಷ ಯಾವ ಸಿನಿಮಾ ರಿಲೀಸ್ ಮಾಡ್ತಾರೆ ಮೇಡಮ್?
ನೋಡೋಣ, ಫ್ಯಾನ್ಸ್ ಯಾವ್ದು ಕೇಳ್ತಾರೆ ಅದು. ಇದೇನಾಯಿತು, ಜಾಕಿ ಎಲ್ಲರನ್ನೂ ರಿಲೀಸ್ ಮಾಡಿ ಅಂತಿದ್ರು. ಸರಿ, ಯಾವ್ದು ಮಾಡೋದು ಅನ್ನೋದಿಗೆ ಎಲ್ಲರೂ ಜಾಕಿನೇ ಮಾಡಿ ಅಂದರು. ಸೊ ನೆಕ್ಸ್ಟ್ ನೋಡಿ, ಮೋಸ್ಟ್ಲಿ ಅಪ್ಪು ಇರ್ಬೋದು, ಅಪ್ಪು ಸಿನಿಮಾ ನೋಡೋಣ.
KRG ಅವರು ಹೇಳಿದ್ರು ಅಪ್ಪು ಅಂತ.
ಮೇಡಮ್, ಯುವ
KRG ಅವರನ್ನು ಅಪ್ಪು ಮಾಡೋಣ ಅಂತ ಮಾಡ್ತಾ ಇದ್ದಾರೆ.
Final decision is mine.
ಯುವ ಸಿನಿಮಾ ರಿಲೀಸ್ ನೋಡಿದಾಗ ಅಪ್ಪು ಸರ್ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಏನೊಂದು ಕ್ರೇಜು, ಏನೊಂದು ಓಪನಿಂಗ್ ಸಿಗುತ್ತೋ, ಸೊ ನಮ್ಗೆ ಅದನ್ನ ರೀಕಾಲ್ ಮಾಡುತ್ತೆ. ಸೊ ಆ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ಇರ್ಬೋದು, ಯುವರ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಅಪ್ಪು ಸರ್ನೇ ನೋಡ್ದಂಗೆ ಆಯ್ತು ಅನ್ನುವಂಥದ್ದನ್ನ ಅಭಿಮಾನಿಗಳು ಹೇಳ್ತಾರೆ.
ಆಶಿಕಾ ಕೇಳು.
ಹೌದು, ನಾನು ಒಂದು 4-5 ವರ್ಷದಿಂದ ಇವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಬಂದಿನಿ. ಸೊ ನನಗೆ ಎಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ ಅಂತ. Of course Hombale production as producer, ಆ ಥರ ಬ್ಯಾನರ್ಗಿಂತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ಲಿ, I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದು ಹೇಳಿಲ್ಲ. ಆ್ಯಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದರೆ ಅಪ್ಪು ಸರ್ ಬಗ್ಗೆ ಅಂದರೆ ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅನ್ನುವಂಥ ಪಾಯಿಂಟಲ್ಲಿ ತುಂಬ ಜನ ಮಾತಾಡ್ತಾರೆ. ಅಪ್ಪು ಸರ್ಗೆ ಒಳ್ಳೆಯ ಕತೆ ಇಷ್ಟ ಆಗಿದ್ದು ಸಿನಿಮಾ ಆಗಬೇಕು ಅಂತಂದ್ರು ಅಂತ. ಆ ಒಂದು ಪಾಯಿಂಟನ್ನು Ashwini ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಇದನ್ನು ಕ್ಯಾರಿ ಮಾಡ್ತೀರಿ ಎಕ್ಸಾಕ್ಟ್ಲಿ ಇಲ್ಲಿ ತನಕ ಓಟು ಇಟ್ಕೊಂಡು ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅನ್ನೋದು? ಈಗ ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅನ್ನೋದನ್ನು ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ರಂತೆ. ಸೊ ಅಪ್ಪು ಸರ್ ಕೇಳಿದಂಥ ಎಲ್ಲ ಕತೆಗಳು ಸಿನಿಮಾ ಆಗಬೇಕು ಅನ್ನೋದು ಒಂದು ಪಾಯಿಂಟು. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕತೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ ಒಟ್ಟು ನಂತರ ನೆಕ್ಸ್ಟು ಒಳ್ಳೆಯ ಕತೆಗಳು ಅಂತ ತುಂಬ ಕತೆ ಕೇಳಿರ್ತಿರಲ್ಲ, ಆ ಪಾಯಿಂಟ್ ಆಫ್ ವ್ಯೂ.
ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವೇನು ಕೇಳ್ತೀವಿ ಅದು ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡದ decision.
Ashwini ma'am, you are a role model for many people.
ಒಂದೇ ಮಾಡೋದಲ್ಲ
So ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ಅಂತ ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮಗೆ ಕೇಳೋದಾದರೆ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ ಮೇಡಮ್ ನೀವು?
ಏನು ಚಾಯ್ಸೇ ಇಲ್ಲಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೆಂಗೋ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಮಾತಾಡೋದ್ರೆ ಹೆಚ್ಚು, ಇಷ್ಟು ಮಾತಾಡೋದೇ ಹೆಚ್ಚು.
ಸರಿ, ಫಸ್ಟ್ ಟೈಮ್ ನೀವು ಇಷ್ಟು ಮಾತಾಡಿದ್ದು ಭಾಳ ಖುಷಿ ಆಯ್ತು ಮ್ಯಾಮ್, ನಿಜವಾಗ್ಲೂ ಖುಷಿ ಆಯ್ತು.
ಎಲ್ಲೋ ಮಾತಾಡೋದು.
ಬೇರೆ ಕ್ವಶನ್ಸ್?
ಡೈಲಿ ಡೈಲಿ ಹಿಂಗೆ ಮಾತಾಡ್ತೀರಿ ಮ್ಯಾಮ್?
ಡೈಲಿ ಮಾತಾಡ್ತಾರೆ.